ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಮಾವಿನ ಮರದ ಹೂವುಗಳು ಬಾಡುತ್ತಿರುವುದು ಮತ್ತು ಉದುರು ಹೋಗುತ್ತಿರುವುದನ್ನು ನೋಡುತ್ತಿದ್ದೀರಾ ಮತ್ತು ಮಾವಿನಕಾಯಿಗಳು ಹಣ್ಣಾಗುವ ಮೊದಲೇ ಕೊಳೆಯುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಖಂಡಿತವಾಗಿ ಜಿಗಿಹುಳದ ಸಮಸ್ಯೆಯಾಗಿರುತ್ತದೆ. ಈ ಜಿಗಿಹುಳುಗಳು ಎಲೆಯಿಂದ ರಸವನ್ನು ಹೀರಿ ಹಾನಿಯನ್ನುಂಟು ಮಾಡುತ್ತದೆ. ಇದು ಪೋಷಕಾಂಶಗಳನ್ನು ಹೀರಿಕೊಳ್ಳುವುದಲ್ಲದೆ ಸಸ್ಯಗಳ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತದೆ. ಹಾಗಾದರೆ ನಾವು ಈ ಜಿಗಿಹುಳ ಸಮಸ್ಯೆಯನ್ನು ಹೇಗೆ ನಿವಾರಿಸಬಹುದು? ನೀವು ರಾಸಾಯನಿಕ ಕೀಟನಾಶಕಗಳನ್ನು ಬಳಸಿದರೆ ಇದು ಪಾಲಿನೇಷನ್ ಮತ್ತು ಫ್ರೂಟ್ ಸೆಟ್ಟಿಂಗ್ ಸಾಮರ್ಥ್ಯವನ್ನು ತೀವ್ರವಾಗಿ ಕಡಿಮೆ ಮಾಡುತ್ತದೆ. ಇದಕ್ಕೆ ಉತ್ತರ ಸಾವಯವ ನಿರ್ವಹಣೆ. ವಿವೇರಿಯಾ ಬೆಸಿಯಾನ ಮತ್ತು Metarhizium ಅನೈಸೋಪ್ಲಿಯೆಯಂತಹ ಸಾವಯವ ಕೀಟನಾಶಕಗಳನ್ನು ನೀವು ಬಳಸಬಹುದು. ಇವೆರಡರಲ್ಲಿ Metarhizium ಅನೈಸೋಪ್ಲಿಯೆ ನೈಸರ್ಗಿಕವಾಗಿ ಕಂಡುಬರುವ ಎಂಟೊಮೊಪೆಥೋಜೆನಿಕ್ ಶಿಲೀಂಧ್ರವಾಗಿದೆ. ಇದು ಜಿಗಿಹುಳು ಮಾತ್ರವಲ್ಲದೆ ಬೇರುಹುಳು, ಜೀರುಂಡೆ ಮೇಲೂ ಕಾರ್ಯನಿರ್ವಹಿಸುತ್ತದೆ. ಇನ್ನು ಯಾಕೆ ತಡ? ನೀವು ನಿಮ್ಮ ಬೆಳೆಗೆ Metarhizium ಅನೈಸೋಪ್ಲಿಯನ್ನು ಬಳಸಬಹುದು. ನೀವು agriapp ಅನ್ನು Download ಮಾಡಿ criyagen Metarhizium ಅನೈಸೋಪ್ಲಿಯನ್ನು ಆರ್ಡರ್ ಮಾಡಿಕೊಳ್ಳಿ.